Hello hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಮಹಿಳೆಯರಿಗೆ ಉಪಯೋಗವಾಗುವಂತಹ ಕೆಲವೊಂದು ಟಿಪ್ಸ್ಗಳನ್ನು ಶೇರ್ ಮಾಡ್ತಾ ಇದ್ದೀನಿ. ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಮೊದಲನೇ ಟಿಪ್, ಲಿಂಬೆ ಹಣ್ಣಿನಿಂದ ಚೆನ್ನಾಗಿ ರಸ ಬರಬೇಕಾದ್ರೆ ನೋಡಿ ಈ ರೀತಿ ಲಿಂಬೆ ಹಣ್ಣನ್ನು ಕಟ್ ಮಾಡಿ ರಸ ತೆಗಿಬೇಕು, ತುಂಬ ರಸ ಸಿಗ್ತದೆ. ಲೆಮನ್ ಸ್ಕ್ವೀಸರ್ ಇದ್ದರೆ ಅದರಿಂದ ನಾವು ರಸವನ್ನು ತೆಗಿತೀವಿ, ಇಲ್ಲದಿದ್ದಾಗ ನೋಡಿ ಲಿಂಬೆ ಹಣ್ಣನ್ನು ಈ ರೀತಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ರಸ ತೆಗಿಬೋದು, ಸ್ವಲ್ಪ ಸಹ ವೇಸ್ಟ್ ಆಗೋದಿಲ್ಲ. ನೋಡಿ ಈ ಥರ ಕಟ್ ಮಾಡಿ ರಸ ತೆಗೆಯೋದ್ರಿಂದ ಚೆನ್ನಾಗಿ ರಸ ಎಲ್ಲ ಅದರಲ್ಲಿ ಎಷ್ಟು ರಸ ಇರ್ತದೆ ನೋಡಿ ಅಷ್ಟು ರಸ ಬರ್ತದೆ. ಜ್ಯೂಸ್ ಮಾಡುವಾಗ ಲಿಂಬೆ ಹಣ್ಣನ್ನು ಮಧ್ಯದಲ್ಲಿ ಕಟ್ ಮಾಡಿ ರಸ ತೆಗಿತೀವಿ, ಕೆಲವೊಂದು ಸಲ ಸರಿಯಾಗಿ ರಸನೇ ಬರಲ್ಲ. ನೋಡಿ ಈ ಥರ ಕಟ್ ಮಾಡಿ ರಸ ತೆಗಿಬೇಕು. ಸಿಪ್ಪೆಯನ್ನು ತುಂಬ ಹಿಂಡಬಾರ್ದು, ಕಹಿ ಆಗ್ತದೆ. ನೋಡಿ ಒಂದು ಲಿಂಬೆ ಹಣ್ಣಿನಲ್ಲಿ ನೋಡಿ ಇಷ್ಟು ರಸ ಸಿಕ್ಕಿದೆ. ನೋಡಿ ಈ ರೀತಿ ಕಟ್ ಮಾಡಿ ವೇಸ್ಟ್ ಮಾಡದೆ ರಸವನ್ನು ತೆಗಿಬೋದು. ನೆಕ್ಸ್ಟ್ ಟಿಪ್, ನಾನಿಲ್ಲಿ ಎರಡು ಕರ್ಚಿಪನ್ನು ತಗೊಂಡಿದ್ದೀನಿ, ಅಥವಾ ಟಿಶ್ಯೂ ಪೇಪರ್ ಸಹ ಆಗ್ತದೆ. ನಂತರ ಪರ್ಫ್ಯೂಮನ್ನು ಸ್ಪ್ರೇ ಮಾಡಬೇಕು, ಯಾವುದು ಸಹ ಆಗ್ತದೆ, ನೀವು ಯಾವುದು ಯೂಸ್ ಮಾಡ್ತೀರ ನೋಡಿ ಅದನ್ನು ಈ ಥರ ಸ್ವಲ್ಪ ಸ್ಪ್ರೇ ಮಾಡಿ ಒಣಗಬೇಕು. ಒಣಗಿ ಆದ ನಂತರ ಕರ್ಚಿಪನ್ನು ಕಬಟ್ನಲ್ಲಿ ಇಡಬೇಕು. ಕಬಟ್ ಕ್ಲೋಸ್ ಮಾಡಿಡೋದ್ರಿಂದ ಡ್ರೆಸ್ ಎಲ್ಲ ಒಂಥರ ಬ್ಯಾಡ್ ಸ್ಮೆಲ್ ಬರ್ತಾ ಇರ್ತದೆ. ನೋಡಿ ಈ ಥರ ನಾವು ಸ್ಪ್ರೇ ಮಾಡಿ ಇದನ್ನು ಡ್ರೆಸ್ಗಳ ಮಧ್ಯದಲ್ಲಿ ಇಡೋದ್ರಿಂದ ಡ್ರೆಸ್ ಎಲ್ಲ ಒಳ್ಳೆ ಪರಿಮಳ ಬರ್ತದೆ. ಕೆಲವರಿಗೆ ಪರ್ಫ್ಯೂಮ್ ಸ್ಮೆಲ್ ಆಗೋದಿಲ್ಲ ನೋಡಿ, ಅಂಥವರು ಪೇಪರಿಗೆ ಅಥವಾ ಕರ್ಚೀಪಿಗೆ ಸ್ವಲ್ಪ ಪೌಡ್ರನ್ನು ಹಾಕಿ ಫೋಲ್ಡ್ ಮಾಡಿ ಇದನ್ನು ಬಟ್ಟೆ ಮಧ್ಯದಲ್ಲಿ ಹಿಡಿ ಸಾಕು, ಸೀರೆಗಳ ಮಧ್ಯೆ ಹಿಡಿ, ಒಳ್ಳೆ ಪರಿಮಳ ಬರ್ತದೆ. ನೆಕ್ಸ್ಟ್ ಟಿಪ್, ಕೆಮ್ಮು ಕಫ ಶೀತಕ್ಕೆ ಒಳ್ಳೆ ಮನೆಮದ್ದು. ಈರುಳ್ಳಿಯನ್ನು ಉಪಯೋಗಿಸಿಕೊಂಡು ಮಾಡುವಂಥ ಈ ಮನೆಮದ್ದು ತುಂಬಾ ಎಫೆಕ್ಟಿವ್. ಯಾರು ಬೇಕಾದರೂ ಸಹ ಉಪಯೋಗಿಸ್ಬೋದು, ದೊಡ್ಡವರಿಗೆ ಮಕ್ಕಳಿಗೆ ಸಹ ಉಪಯೋಗಿಸಬಹುದು. ಕೆಲವರಿಗೆ ಒಣ ಕೆಮ್ಮು ಇರ್ತದೆ, ತುಂಬ ಕೆಮ್ಮು ಇರ್ತದೆ, ಕಫನೇ ಬರೋದಿಲ್ಲ. ರಾತ್ರಿ ಮಲಗಿದ ತಕ್ಷಣ ಶುರು ಆಗ್ತದೆ ಕೆಮ್ಮಿ ಕೆಮ್ಮಿ ಎದೆಲ್ಲ ತುಂಬಾ ನೋವಾಗ್ತದೆ. ಆವಾಗ ನೋಡಿ ಈರುಳ್ಳಿಯನ್ನು ಎರಡು ಎಸಳು ತೆಗೆದು ಸ್ವಲ್ಪ ಬೆಲ್ಲವನ್ನು ನೋಡಿ ಈ ಥರ ಹಾಕಿ ಈರುಳ್ಳಿ ಒಳಗೆ ಇದನ್ನು ಫೋಲ್ಡ್ ಮಾಡಿ ಚೆನ್ನಾಗಿ ಜಗಿದು ತಿನ್ನಬೇಕು. ಕೆಮ್ಮು ಕಡಿಮೆ ಆಗ್ತದೆ, ಕಫ ಕರಗಲಿಕ್ಕೆ ತುಂಬಾ ಒಳ್ಳೆಯದು ಇದು. ನೆಕ್ಸ್ಟ್ ಟಿಪ್, ಚಾಪರ್. ನೋಡಿ ಈ ಥರ ತರಕಾರಿ ಕಟ್ ಮಾಡುವಂಥ ಚಾಪರ್. ಕೆಲವೊಂದು ಸಲ ದಾರ ಹತ್ರ ತುಂಬಾ ಟೈಟ್ ಇರ್ತದೆ, ತರಕಾರಿಯನ್ನು ಹಾಕಿ ಕಟ್ ಮಾಡಲಿಕ್ಕೆ ಹೋದಾಗ ದಾರ ಎಳಿಲಿಕ್ಕೇ ಬರೋದಿಲ್ಲ. ನೋಡಿ ದಾರ ಟೈಟ್ ಇದ್ದಾಗ ದಾರಕ್ಕೆ ಸ್ವಲ್ಪ ವ್ಯಾಸ್ಲಿನನ್ನು ಹಚ್ಚಬೇಕು. ನಂತರ ನೋಡಿ ತುಂಬ ಸುಲಭವಾಗಿ ಎಳಿಬೋದು, ಲೂಸ್ ಆಗ್ತದೆ ದಾರ. ನೆಕ್ಸ್ಟ್ ಟಿಪ್, ಹೊಸತಾಗಿ ತಂದ ಪೊರಕೆಯಲ್ಲಿ ಹೆಚ್ಚು ಡಸ್ಟ್ ಇರ್ತದೆ. ಹೊಸತು ಪೊರಕೆ ತಂದಾಗ ಒಂದು ಹತ್ತು ದಿನ ಪೊರಕೆಯಿಂದ ಧೂಳು ಬರ್ತಾ ಇರ್ತದೆ. ಪ್ರತಿ ಸಲ ಕಸ ಗುಡಿಸಿದಾಗ ಕಸಕ್ಕಿಂತ ಜಾಸ್ತಿ ಪೊರಕೆಯಿಂದ ಬರುವ ಧೂಳೇ ಜಾಸ್ತಿ ಇರ್ತದೆ. ಅದಕ್ಕೆ ಪೊರಕೆಯನ್ನು ತಂದ ತಕ್ಷಣ ಕ್ಲೀನ್ ಮಾಡಿಟ್ರೆ ಕಸ ಗುಡಿಸಿದಾಗ ಧೂಳು ಅದರಿಂದ ಬರೋದಿಲ್ಲ. ನೋಡಿ ಈ ರೀತಿ ಒಂದು ಬ್ರಷ್ ತಗೊಂಡಿದ್ದೀನಿ ನಾನು. ಬ್ರಷಿಂದ ನೋಡಿ ಈ ರೀತಿಯಾಗಿ ಮಾಡಿದರೆ ಸಾಕು, ಎಲ್ಲ ಧೂಳು ಬರ್ತದೆ. ಬ್ರಷ್ ಅಥವಾ ಪಾಚನೆಗಿಂದ ನೋಡಿ ಈ ರೀತಿ ಮಾಡಬೇಕು. ಈ ರೀತಿ ಮಾಡಿದರೆ ತುಂಬ ಚೆನ್ನಾಗಿ ಕ್ಲೀನ್ ಆಗ್ತದೆ.
ಹೊಸ ಪೊರಕೆಯಲ್ಲಿ ಮನೆ ಗುಡಿಸಿದಾಗ ಮನೆ ಧೂಳಿಗಿಂತ ಜಾಸ್ತಿ ನೋಡಿ ಇದರದೇ ಧೂಳಿರ್ತದೆ. ನೋಡಿ ಎಷ್ಟು ಧೂಳು ಬಂದಿದೆ ನೋಡಿ. ಯೂಸ್ ಮಾಡುವ ಮೊದಲು ನೋಡಿ ಈ ರೀತಿ ಮಾಡಿ ನಂತರ ನಾವು ಯೂಸ್ ಮಾಡಬೇಕು. ತುಂಬ ಜನ ಡೋರ್ ಹಿಂದೆ ಕಾರ್ನರ್ನಲ್ಲಿ ಈ ಥರ ಪೊರಕೆ ಇಡ್ತಾರೆ. ಈ ಥರ ಇಡಬಾರ್ದು, ಪೊರಕೆ ಕೆಳಗೆ ತುಂಬ ಬೆಂಡಾಗ್ತದೆ, ಪೊರಕೆ ಬೇಗ ಹಾಳಾಗ್ತದೆ. ನೆಲದ ಮೇಲೆ ಫ್ಲ್ಯಾಟಾಗಿ ನೋಡಿ ಈ ರೀತಿಯಾಗಿ ಇಡಬೇಕು. ನೋಡಿ ಇಲ್ಲಿ ನೋಡಿ ಈ ಥರ ಹೋಲ್ಸ್ ಕೊಟ್ಟಿರ್ತಾರಲ್ಲ, ಈ ಥರ ಹೋಲ್ಸ್ ಇದ್ದರೆ ಈಸಿಯಾಗಿ ಹ್ಯಾಂಗ್ ಮಾಡಿ ಇಡ್ಬೋದು. ನೋಡಿ ಒಂದು ದಾರ ತಗೊಂಡು ನೋಡಿ ಈ ರೀತಿ ದಾರದಿಂದ ಗಂಟು ಹಾಕಿ ನಂತರ ನೋಡಿ ನಾವು ಈ ರೀತಿ ಹ್ಯಾಂಗ್ ಮಾಡಿ ಇಡ್ಬೋದು. ಟಿ ವಿ ಸ್ಟ್ಯಾಂಡ್ ಫ್ರಿಡ್ಜ್ ಕೆಳಗೆ ಗುಡಿಸುವಾಗ ಪೊರಕೆ ತುಂಬ ಬೆಂಡಾಗ್ತದೆ. ನೋಡಿ ಮೇಲ್ಭಾಗ ತುಂಬ ತಿಕ್ಕಿರ್ತದೆ, ಬೆಂಡಾದರೆ ಪೊರಕೆ ಬೇಗನೆ ಹಾಳಾಗ್ತದೆ. ಅದಕ್ಕೆ ನೋಡಿ ಈ ಥರ ಹ್ಯಾಂಡ್ ಸ್ವಲ್ಪ ಕೆಳಗೆ ಗ್ಯಾಪ್ ಬಿಟ್ಟು ನೋಡಿ ದಾರ ಅಥವಾ ರಬ್ಬರ್ ಬ್ಯಾಂಡಿಂದ ಗಂಟು ಹಾಕಿ ಇಟ್ಕೋಬೇಕು. ಈ ರೀತಿ ಮಾಡೋದ್ರಿಂದ ಪೊರಕೆ ಬೆಂಡಾಗಲ್ಲ, ತುಂಬ ಟೈಮ್ವರೆಗೆ ಬಾಳಿಕೆ ಬರ್ತದೆ. ನೆಕ್ಸ್ಟ್ ಟಿಪ್, ಒಂದು ಬೌಲ್ ತಗೊಂಡಿದ್ದೀನಿ. ಬೌಲಿಗೆ ನಾನಿಲ್ಲಿ ಮೂರು ಟ್ಯಾಬ್ಲೆಟನ್ನು ಪುಡಿ ಮಾಡಿ ಹಾಕ್ತಿದ್ದೇನೆ. ಯಾವ ಟ್ಯಾಬ್ಲೆಟ್ ಸಹ ಆಗ್ತದೆ. ನಂತರ ಒಂದು ಸ್ಪೂನ್ ಬೇಕಿಂಗ್ ಸೋಡಾ, ನಂತರ ಒಂದು ಸ್ಪೂನ್ ಸರ್ಫ್, ಲಿಕ್ವಿಡ್ ಇದ್ದರೆ ಲಿಕ್ವಿಡನ್ನು ಸಹ ಹಾಕ್ಬೋದು. ಎರಡು ಸ್ಪೂನ್ ವೆನಿಗರ್, ವೆನಿಗರ್ ಇಲ್ಲದಿದ್ದರೆ ಲಿಂಬೆಹಣ್ಣಿನ ರಸ ಇದ್ದರೆ ಲಿಂಬೆಹಣ್ಣಿನ ರಸವನ್ನು ಹಾಕ್ಬೋದು. ನಂತರ ಬಿಸಿ ನೀರು, ಎರಡು ಗ್ಲಾಸ್ ಬಿಸಿ ನೀರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಲಿಕ್ವಿಡ್ ರೆಡಿ ಆಯಿತು. ಬಾತ್ರೂಮ್ ಕ್ಲೀನಿಂಗ್ ಲಿಕ್ವಿಡ್ ರೆಡಿಯಾಗಿದೆ. ಲಿಕ್ವಿಡನ್ನು ಬಾಟಲಿಗೆ ಹಾಕ್ತಿದ್ದೇನೆ. ಡೈರೆಕ್ಟಾಗಿ ಹಾಗೇನೆ ಹಾಕ್ತೀರಾದರೆ ಹಾಗೆ ಸಹ ಹಾಕ್ಬೋದು. ಈ ಲಿಕ್ವಿಡನ್ನು ಬಾತ್ರೂಮ್ ಟೈಲ್ಸ್ ಕ್ಲೀನ್ ಮಾಡಲಿಕ್ಕೆ, ಟಾಯ್ಲೆಟ್ ಕ್ಲೀನ್ ಮಾಡಲಿಕ್ಕೆ, ಫ್ಲೋರ್ ಕ್ಲೀನ್ ಮಾಡಲಿಕ್ಕೆ, ಸಿಂಕ್ ಕ್ಲೀನ್ ಮಾಡಲಿಕ್ಕೆ ಯೂಸ್ ಮಾಡ್ಬೋದು. ತುಂಬ ಚೆನ್ನಾಗಿ ಕ್ಲೀನ್ ಆಗ್ತದೆ. ಬಾತ್ರೂಮ್ ಗೋಡೆಗೆ ಫುಲ್ಲು ಸ್ಪ್ರೇ ಮಾಡಬೇಕು. ಈ ಲಿಕ್ವಿಡನ್ನು ಸ್ಪ್ರೇ ಮಾಡಿ ಸ್ವಲ್ಪ ಹೊತ್ತಾದ ನಂತರ ಸ್ಕ್ರಬ್ಬರಿಂದ ಕ್ಲೀನಾಗಿ ಉಜ್ಜಬೇಕು. ಸ್ಕ್ರಬ್ಬರಿಂದ ಸಹ ಉಜ್ಬೋದು ಅಥವಾ ಬ್ರಷ್ ಇದ್ದರೆ ಬ್ರಷಿಂದ ಸಹ ಕ್ಲೀನಾಗಿ ಉಜ್ಬೋದು. ತುಂಬ ಚೆನ್ನಾಗಿ ಕ್ಲೀನ್ ಆಗ್ತದೆ. ಫುಲ್ ಉಜ್ಜಿ ಆದ ನಂತರ ನೀರಾಕಿ ಕ್ಲೀನ್ ಮಾಡಿ ವಾಶ್ ಮಾಡಿ ತೋರಿಸ್ತಾ ಇದ್ದೇನೆ. ನೋಡಿ ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ ನೋಡಿ, ತುಂಬ ಚೆನ್ನಾಗಿ ಕ್ಲೀನ್ ಆಗ್ತದೆ. ಮನೆಯಲ್ಲೇ ಲಿಕ್ವಿಡನ್ನು ಮಾಡಿ ತುಂಬ ಚೆನ್ನಾಗಿ ಕ್ಲೀನ್ ಮಾಡ್ಬೋದು. ತುಂಬ ಹಳೆ ಕಲೆ ಇದ್ದಾಗ ಒಂದೇ ಸಲ ಯಾವುದ್ರಲ್ಲೂ ಹೋಗೋದಿಲ್ಲ, ನೀವು ಏನನ್ನು ಯೂಸ್ ಮಾಡಿದರೂ ಸಹ ಅಷ್ಟೇ. ಹಾಗಾಗಿ ಈ ಲಿಕ್ವಿಡನ್ನು ಮೂರು ನಾಲ್ಕು ಸಲ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ಕ್ಲೀನ್ ಆಗ್ತದೆ. ಟಾಯ್ಲೆಟಿಗೆ ಫುಲ್ಲು ಲಿಕ್ವಿಡನ್ನು ಹಾಕಬೇಕು. ಲಿಕ್ವಿಡನ್ನು ಹಾಕಿ ಚೆನ್ನಾಗಿ ಬ್ರಷಿಂದ ಟಾಯ್ಲೆಟನ್ನು ಫುಲ್ಲು ಟಾಯ್ಲೆಟನ್ನು ಕ್ಲೀನಾಗಿ ಉಜ್ಜಿ ಸ್ವಲ್ಪ ಹೊತ್ತು ಬಿಟ್ಟು ನಂತರ ನೀರು ಹಾಕಿ ವಾಶ್ ಮಾಡಬೇಕು. ತುಂಬ ಚೆನ್ನಾಗಿ ಕ್ಲೀನ್ ಆಗ್ತದೆ. ಎಷ್ಟೇ ಗಲೀಜು ಕಲೆ ಇದ್ದರೆ ತುಂಬ ಚೆನ್ನಾಗಿ ಕ್ಲೀನಾಗಿ ಹೋಗ್ತದೆ. ಮನೆಯಲ್ಲಿ ಸಿಕ್ಕುವ ಪದಾರ್ಥ ಉಪಯೋಗಿಸಿಕೊಂಡು ಲಿಕ್ವಿಡನ್ನು ಮಾಡಿ ಫುಲ್ಲು ಬಾತ್ರೂಮನ್ನು ಇದರಿಂದಲೇ ಕ್ಲೀನ್ ಮಾಡ್ಬೋದು. ನೋಡಿ ತುಂಬ ಚೆನ್ನಾಗಿ ಕ್ಲೀನ್ ಆಗ್ತದೆ.
ಹಬ್ಬಕ್ಕೆ ತಂದಿರುವ ವೀಳ್ಯದೆಲೆ ತುಂಬಾ ಉಳಿದಿದೆಯಾ? ಈ ಸ್ವೀಟನ್ನು ಮಾಡಿ ನೋಡಿ, ತುಂಬಾ ರುಚಿಯಾಗಿರ್ತದೆ. ವೀಳ್ಯದೆಲೆಯಿಂದ ತಂಬುಳಿ, ಸಾರು, ರೈಸ್, ಚಿತ್ರಾನ್ನ, ಲಡ್ಡು, ಲೇಹ, ಪೋಡಿ, ಚಟ್ನಿ ಪುಡಿಯನ್ನು ಮಾಡಬಹುದು. ಬೇರೆ ಬೇರೆ ರೀತಿಯ ರೆಸಿಪಿಗಳನ್ನು ಮಾಡ್ಬೋದು. ಹತ್ತು ನಾನು ವೀಳ್ಯದೆಲೆಯನ್ನು ತಗೊಂಡಿದ್ದೀನಿ. ತೊಟ್ಟನ್ನು ತೆಗೆದು ಚೆನ್ನಾಗಿ ತೊಳೆದು ನೋಡಿ ಈ ಥರ ಕಟ್ ಮಾಡಿ ಮಿಕ್ಸಿ ಜಾರಿಗೆ ಹಾಕ್ತಿದ್ದೀನಿ. ಇದರ ಜೊತೆಗೆ ಒಂದು ಕಪ್ ತೆಂಗಿನಕಾಯಿ ತುರಿಯನ್ನು ಹಾಕ್ಕೊಂಡು ನೀರು ಹಾಕೋದು ಬೇಡ, ಹಾಗೆಯೇ ಗ್ರೈಂಡ್ ಮಾಡಬೇಕು. ಒಂದು ತಟ್ಟೆಗೆ ನೋಡಿ ಈ ಥರ ಸ್ವಲ್ಪ ತುಪ್ಪವನ್ನು ಹಾಕಿ ಹಚ್ಚಿಡಬೇಕು. ನಂತರ ಒಂದು ಪಾತ್ರೆಗೆ ಎರಡು ಕಪ್ ತೆಂಗಿನ ತುರಿ, ಗ್ರೈಂಡ್ ಮಾಡಿಟ್ಟಿರುವಂಥ ವೀಳ್ಯದೆಲೆ ಮತ್ತು ತೆಂಗಿನ ತುರಿ, ಹಾಗೆ ಮುಕ್ಕಾಲು ಕಪ್ ಸಕ್ಕರೆ ಹಾಕ್ತಿದ್ದೀನಿ. ನಿಮಗೆ ಸ್ವೀಟ್ ಎಷ್ಟು ಬೇಕು ನೋಡಿ ಸಕ್ಕರೆಯನ್ನು ಹಾಕಿ. ಹೆಚ್ಚು ಬೇಕಾದರೆ ಹೆಚ್ಚು ಹಾಕ್ಬೋದು, ಸ್ವೀಟ್ ಕಡಿಮೆ ಬೇಕಿದ್ದರೆ ಕಡಿಮೆ ಸಕ್ಕರೆಯನ್ನು ಹಾಕ್ಬೋದು. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸ್ಟವನ್ನು ಸ್ಲೋ ಇಟ್ಟು ಮಿಕ್ಸ್ ಮಾಡ್ತಾ ಇರಬೇಕು. ಬಿಸಿಗೆ ಸಕ್ಕರೆ ಕರಗ್ತಾ ಬರ್ತದೆ, ನೀರು ಹಾಕೋದು ಬೇಡ. ಸಕ್ಕರೆ ಕರಗ್ತಾ ಇದೆ ನೋಡಿ, ಮೆತ್ತಗೆ ಆಗ್ತಾ ಇದೆ. ಮಿಕ್ಸ್ ಮಾಡ್ತಾ ಇರಬೇಕು, ಇಲ್ಲಾಂದರೆ ತಲ ಹಿಡಿತದೆ. ಒಳ್ಳೆ ಪರಿಮಳ ಬರ್ತಾ ಇದೆ. ಈಗ ಇದಕ್ಕೆ ಒಂದು ಸ್ಪೂನ್ ತುಪ್ಪವನ್ನು ಹಾಕಿ ಮಿಕ್ಸ್ ಮಾಡಬೇಕು. ಪಾನ್ ತಿಂತೀರಲ್ಲ ಅದೇ ರೀತಿ ರುಚಿಯಾಗಿರ್ತದೆ, ತುಂಬಾ ರುಚಿಯಾಗಿರ್ತದೆ. ನಂತರ ಇದಕ್ಕೆ ನಾನಿಲ್ಲಿ ಡ್ರೈ ಫ್ರೂಟ್ಸ್ ಹಾಕ್ತಾ ಇದ್ದೇನೆ. ಮಿಕ್ಸ್ ಮಾಡಿ ತಲ ಬಿಡಬೇಕು, ಅಷ್ಟು ತನಕ ಚೆನ್ನಾಗಿ ಮಿಕ್ಸ್ ಮಾಡಿ. ಈಗ ಇದು ರೆಡಿಯಾಗಿದೆ. ಇದನ್ನು ತುಪ್ಪ ಹಚ್ಚಿದ ತಟ್ಟೆಗೆ ಹಾಕಿ ಲೆವೆಲ್ ಮಾಡಬೇಕು. ಬೌಲಿನಲ್ಲಿ ಇದನ್ನು ನಾನು ಸೆಟ್ ಮಾಡ್ತಿದ್ದೀನಿ. ಕೊಬ್ಬರಿ ಮಿಠಾಯಿ ಮಾಡ್ತೇವಲ್ಲ, ಸೇಮ್ ಅದೇ ರೀತಿಯಾಗಿ ನೋಡಿ ಈ ರೀತಿಯಾಗಿ ಮಾಡಬೇಕು. ನಂತರ ಯಾವ ಶೇಪ್ ಬೇಕು ನೋಡಿ ಆ ಶೇಪಿಗೆ ಕಟ್ ಮಾಡಿ ಇಡಬೇಕು. ಬಿಸಿ ಇರುವಾಗನೇ ಈ ಥರ ಕಟ್ ಮಾಡಿ ಇಡಬೇಕು. ಒಂದು ಗಂಟೆ ಹಾಗೇನೆ ಬಿಡಬೇಕು. ಒಂದು ಗಂಟೆ ಆದ ನಂತರ ನೋಡಿ ಈಗ ಸ್ವೀಟ್ ರೆಡಿಯಾಗಿದೆ ನೋಡಿ. ತುಂಬಾ ರುಚಿಯಾಗಿರುವಂಥ ಪಾನ್ ಕೊಬ್ಬರಿ ಮಿಠಾಯಿ ರೆಡಿಯಾಗಿದೆ. ನೀವು ಸಹ ಒಂದು ಸಲ ಟ್ರೈ ಮಾಡಿ ನೋಡಿ, ತುಂಬಾ ರುಚಿಯಾಗಿರ್ತದೆ ಸ್ವೀಟ್. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you for watching.